ಬಣ್ಣದ ಬದುಕ ಮುಗಿಸಿ ಹೊರಟ ಸರೋಜಮ್ಮ, ಅಗಲಿದ ಮಹಾಚೇತನಕ್ಕೆ ಕಂಬನಿಯ ವಿದಾಯ. ತಾಯಿಯ ಪಕ್ಕದಲ್ಲೇ ಚಿರನಿದ್ರೆಗೆ ಜಾರಿದ ಕನ್ನಡದ ಅರಗಿಣಿ. ಮಣ್ಣಲ್ಲಿ ಮಣ್ಣಾದ ಅಭಿನಯ ಶಾರದೆ, ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ. ಹುಟ್ಟೂರಿನ ತೋಟದಲ್ಲಿ ಅಂತಿಮ ವಿಧಿವಿಧಾನ. ಆಗಸದಲ್ಲಿ ಶುಭಾಂಶು ಅಂತರಿಕ್ಷಯಾನ ಅಂತ್ಯ. 18 ದಿನಗಳ ಬಳಿಕ ಭೂಮಿಗೆ ಮರಳಿದ ಶುಭಾಂಶು, ಹೆತ್ತವರ ಕಣ್ಣಲ್ಲಿ ಆನಂದ ಬಾಷ್ಪ. 100 ಕೋಟಿ ಕನಸುಗಳಿಗೆ ಸ್ಫೂರ್ತಿ, ಮೋದಿ ಶ್ಲಾಘನೆ. ದೇವನಹಳ್ಳಿ ರೈತರ ಹೋರಾಟಕ್ಕೆ ಸಂದ ಜಯ. ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಟ್ಟ ಸರ್ಕಾರ, ಸಿಎಂಗೆ thanks ಹೇಳಿದ ಪ್ರಕಾಶ್ ರಾಜ್, ರೈತರ ಸಂಭ್ರಮಾಚರಣೆ. ಭಾರತಕ್ಕೆ ಕಾದಿದೆ ಬಹುದೊಡ್ಡ ಗಂಡಾಂತರ, ವಿಶ್ವವೇ ತಿರುಗಿ ನೋಡುವ ಮಟ್ಟಕ್ಕೆ ಆಘಾತ. ಕೋಡಿಶ್ರೀ ಭಯಾನಕ ಭವಿಷ್ಯ. ಮೂಡಬಿದಿರೆಯ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ, ಉಪನ್ಯಾಸಕರಿಂದಲೇ ನಡೆಯಿತು ಹೀನ ಕೃತ್ಯ. ಮಾರತಳ್ಳಿ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರ ಪ್ರಕರಣ.